ನಮಸ್ತೆ ಎಲ್ಲರಿಗೂ. ಇದು ನಲಿ ಕಲಿ ಇಂಗ್ಲೀಷ್ ತರಗತಿ. ಸೊ ಇಲ್ಲಿ ಲೆವೆಲ್ 1 ಅಂತಿದೆ. ಸೊ ಈ ಶೀರ್ಷಿಕೆ ನಾವು 1, 2, 3 ಕ್ಲಾಸಿಗೆ ಕಂಟಿನ್ಯೂ ಆಗುತ್ತೆ. ಇದು ಸೀಕ್ವೆನ್ಷಿಯಲ್ ಆಗಿರುತ್ತೆ. ಅಂದರೆ ಒಂದನೇ ತರಗತಿಯಲ್ಲಿ ಕಲಿತಂತಹ ಸಾಮರ್ಥ್ಯವನ್ನು ನಾವು ಮುಂದುವರೆದ ಭಾಗವನ್ನು ಎರಡನೇ ತರಗತಿ ಹಾಗೂ ಮೂರನೇ ತರಗತಿ ಇಂಗ್ಲೀಷ್ ನಲಿಕಲಿಯಲ್ಲಿ ಕಾಣ್ಬೋದು. ಹಾಗಾಗಿ ಇದು ವಿಡಿಯೋ ತುಂಬ ಮುಖ್ಯವಾಗುತ್ತೆ. ಪಾಲಕರೇ, ಮಕ್ಕಳ ಜೊತೆಗೆ ಕೂತ್ಕೊಂಡು ಅವರಿಗೆ ಕಲಿಯಲು ಸಹಾಯ ಮಾಡಿ. ಮಕ್ಕಳೇ, ರೆಡಿ ಇದ್ದೀರಲ್ಲ? ಸೊ ಇಲ್ಲಿ ಚಿತ್ರದಲ್ಲಿ ಕಾಣ್ಬೋದು, ಎಷ್ಟೊಂದು ಕಾಗೆಗಳಿದ್ದಾವೆ, ಮನೆ ಇದೆ, ಬಸ್ ಇದೆ, ಮರದಲ್ಲಿ ಎಷ್ಟೊಂದು ಹಣ್ಣುಗಳಿದ್ದಾವೆ, ಬಣ್ಣ ಬಣ್ಣದ ಬಲೂನ್ಗಳಿದ್ದಾವೆ, ಬೆಕ್ಕುಗಳಿದ್ದಾವೆ, ಹೂಗಳಿದ್ದಾವೆ, ಚಿಟ್ಟೆಗಳಿದ್ದಾವೆ, ಬುಟ್ಟಿಯಲ್ಲಿ ಸೇಬು, ಬಾಳೆಹಣ್ಣು, ಕೋಳಿ, ಕೋಳಿ ಮರಿ. ಸೊ ಇವೆಲ್ಲ ನಾವು ಎಣಿಸಿ ಎಷ್ಟಿದೆ ಅಂತ ತಿಳ್ಕೊಬೇಕಲ್ವಾ? ಸೊ ಈ ಚಿತ್ರಗಳನ್ನು ಎಣಿಸಿ ಸಂಖ್ಯಾ ರೂಪದಲ್ಲಿ ಬರೀಬೇಕಾದ್ರೆ ನಾವು ಸಂಖ್ಯೆಗಳನ್ನು ಕಲಿಬೇಕಾಗತ್ತೆ. ಸಂಖ್ಯೆ ಕಲೀಲಿಕ್ಕೆ ತಯಾರಿದ್ದೀರಲ್ಲ? ಸೊ ನಾವು ಸಂಖ್ಯೆಗಳನ್ನು ಕನ್ನಡ ಹಾಗೂ ಇಂಗ್ಲೀಷಲ್ಲಿ ಕಲಿಯೋಣ. ಸೊ ಸಂಖ್ಯೆಗಳ ಅನುಗುಣವಾಗಿ ನಾವು ಚಿತ್ರವನ್ನು ಕಾಣ್ಬೋದು. ಸೊ ಇದು ಸಂಖ್ಯೆ 1. ಇಂಗ್ಲೀಷಲ್ಲಿ ನಾವು 1 ಅಂತ ಕರಿತೀವಿ. ಸೊ ಇಂಗ್ಲೀಷಲ್ಲಿ ಒಂದಕ್ಕೆ ನಾವು 1 ಅಂತ ಕರಿತೀವಿ. ಇದು ಸಂಖ್ಯೆ 2. ಇಂಗ್ಲೀಷಲ್ಲಿ ನಾವು 2 ಅಂತ ಕರಿತೀವಿ. ಇಂಗ್ಲೀಷಲ್ಲಿ 2 ಅಂತ ಕರಿತೀವಿ. ನಂಬರ್ 3, 3. ನಂಬರ್ 3, 3. ನಂಬರ್ 4, 4. ನಂಬರ್ 5, 5. ನಂಬರ್ 5, 5. ನಂಬರ್ 6, 6. ನಂಬರ್ 6, 6. ನಂಬರ್ 7, 7. ನಂಬರ್ 7, 7. ನಂಬರ್ 8, 8. ನಂಬರ್ 8, 8. ನಂಬರ್ 9, 9.
ನಂಬರ್ 10, 10. ನಂಬರ್ 10, 10. ಈಗ 11 ಹೇಗೆ ಬರೆಯೋದಂತ ನೋಡೋಣ. ಎಲ್ಲ ಸಂಖ್ಯೆಗಳ ಮುಂಚೆ ನಾವು ಒಂದು ಹಚ್ಚಿದಾಗ ಅದು ಎರಡು ಅಂಕೆ ಸಂಖ್ಯೆ ಆಗುತ್ತೆ. ಇಲ್ಲಿ ಕಾಣ್ಬೋದು, ಇದು 11, 11. 12, 12. 13, 13. 14, 14. 15, 15. 16, 16. 17, 17. 18, 18. 19, 19. 20ನ್ನು ನಾವು 20 ಅಂತ ಕರಿತೀವಿ. ಇನ್ನೊಂದು ಸಲ ನೋಡೋಣ. 16, 16, 17, 17, 18, 18, 19, 19, 20, 20. ಸೊ 20 ಸಂಖ್ಯೆಗಳನ್ನು ನೀವು ಈಗ ಕಲ್ತಿದ್ದೀರಿ. ಈಗ ಚಟುವಟಿಕೆ ಮಾಡುವ ಸಮಯ. ಈಗ ಇಲ್ಲಿ ಕಾಣ್ಬೋದು, ಕಾಗೆಗಳಿದ್ದಾವೆ. ಅವುಗಳನ್ನು ಇಂಗ್ಲೀಷಲ್ಲಿ ಎಣಿಸಿ ನೋಡೋಣ. 1, 2, 3, 4, 5. 5 crows. ಎಷ್ಟು ಕ್ರೋ ಇದ್ದಾವೆ? 5 ಕ್ರೋಸ್. ಇಲ್ಲಿ ಮನೆ ಕಾಣ್ಬೋದು. ಎಷ್ಟಿದೆ? Yes, good. 1. 1 house. Bus ಎಷ್ಟಿದೆ? 1. Very good. So ಇಲ್ಲಿ ಮರದಲ್ಲಿರುವಂತಹ ಮಾವಿನಕಾಯಿಯನ್ನು ಎಣಿಸೋಣ. ಮಾವಿನ ಹಣ್ಣು. 1, 2, 3, 4, 5, 6, 7, 8, 9, 10. Very good. ಎಷ್ಟಿದೆ ಮಕ್ಕಳ? 10 ಮ್ಯಾಂಗೋಸ್. Very good. ಎಣಿಸ್ತಾ ಇದ್ದೀರಲ್ಲ? ಬೆಕ್ಕುಗಳು ಎಷ್ಟಿದ್ದಾವೆ? 1, 2. Very good. Ball 1. Balloon 1, 2, 3, 4. So ಈ ರೀತಿಯಾಗಿ ಇಲ್ಲಿ ಕೊಟ್ಟಿರುವ ಚಿತ್ರಗಳನ್ನು ಎಣಿಸಿ ಹೇಳ್ತಿರಲ್ಲ ಮಕ್ಕಳ? ಪಾಲಕರೇ, ಮಕ್ಕಳಿಗೆ ಸಹಾಯ ಮಾಡಿ. ಧನ್ಯವಾದ.